ಹಾಯ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನನ್ನ ಮಗಳು ಏನು ಟೆಕ್ನಿಕ್ ಮಾಡ್ತಿದ್ದಾಳೆ ಅಂತ ನೋಡಿ. ಮೊಬೈಲ್ನ ಸ್ಕ್ರೀನ್ಗೆ ಅಟ್ಯಾಚ್ ಮಾಡಿ ನೋಡುವಂಥ ಕೆಲಸನ ಮಾಡ್ತಾ ಇದ್ದಾಳೆ. ಕೈಯಲ್ಲಿ ಇಟ್ಕೊಂಡಿದ್ರೆ ಕೈ ನೋವು ಬರುತ್ತೆ ಅಂದ್ಬಿಟ್ಟು ಈ ಟೆಕ್ನಿಕ್ನ ಯೂಸ್ ಮಾಡ್ತಾ ಇದ್ದಾಳೆ. ನಿಮಗೂ ಇಷ್ಟ ಆಯಿತು ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮೊಬೈಲ್ನ ಸ್ಕ್ರೀನ್ಗೆ ಟಚ್ ಮಾಡಿ ಹ್ಯಾಂಗ್ ಮಾಡ್ತಿದ್ದಾಳೆ. ಮಾಡಿದ ಮೇಲೆ ಅದನ್ನು ಮೊಬೈಲ್ನ ಅದಕ್ಕೆ ಅಟ್ಯಾಚ್ ಮಾಡಿದ ಮೇಲೆ ಆರಾಮಾಗಿ ಈ ಥರ ಮಲ್ಕೊಂಡು ನಾವು ನೋಡ್ಕೋಬೋದು. ಟಿವಿ ನೋಡೋ ಥರ ಎಲ್ಲಿ ಮಲ್ಕೊಂಡಿರ್ತೀವೋ ಅಲ್ಲಿ ಸ್ಕ್ರೀನ್ ಇದ್ದಾಗ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ. ಕೈಲಿ ಇಟ್ಕೊಂಡಿದ್ರೆ ಕೈ ನೋವು ಬರುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದಾಳೆ ನೋಡಿ, ಎಷ್ಟು ಈಸಿಯಾಗಿ. ಈ ಐಡಿಯಾನ ನಾನು ಯಾವತ್ತೂ ನೋಡಿರಲಿಲ್ಲ. ನನ್ನ ಮಗಳೇ ಫಸ್ಟ್ ಈ ಥರ ನನಗೆ ತೋರಿಸ್ಕೊಟ್ಟಿದ್ದು, ಈ ಥರ ಮಾಡ್ಬೋದಮ್ಮ ಅಂತ. ನೋಡಿ, ತಿರ್ಗಾ ಶಾರ್ಟ್ಸ್ ವೀಡಿಯೋ ನೋಡಬೇಕು ಅಂದರೆ ಯಾವ ರೀತಿ ಮಾಡೋದು ಅಂತ ಅದಕ್ಕೊಂದು ಮಾಡ್ತಿದ್ದಾಳೆ. ಶಾರ್ಟ್ಸ್ ವೀಡಿಯೋಗೆ ಈ ಥರ ಸ್ಟ್ರೈಟಾಗಿ ನಿಲ್ಲಿಸ್ಕೋಬೇಕಂತ ತೋರಿಸ್ತಿದ್ದಾಳೆ ನೋಡಿ. ಈ ಥರ ಸ್ಟ್ರೈಟಾಗಿ ಅದನ್ನು ಮುಂದೆಗಡೆ ಇಟ್ಕೊಂಡು ಇದನ್ನು ಮುಂದೆಗಡೆಯಿಂದ ಅಟ್ಯಾಚ್ ಮಾಡೋದು. ಈ ಥರ ಫಿಕ್ಸ್ ಮಾಡೋದ್ರಿಂದ ಮೊಬೈಲ್ ಕೆಳಗಡೆ ಬೀಳೋದಿಲ್ಲ ಮತ್ತು ಸ್ಕ್ರೀನಲ್ಲೇ ಈ ಥರ ಇರುತ್ತೆ. ಈ ಐಡಿಯಾ ತುಂಬ ಇಷ್ಟ ಆಯಿತು ನನಗೆ. ನಿಮಗೂ ಇಷ್ಟ ಆದರೆ ನನ್ನ ಮಗಳಿಗೋಸ್ಕರ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ, ಈ ರೀತಿ ಮಾಡೋದು. ಈ ಥರ ಯಾವ ವೀಡಿಯೋಸ್ ಬೇಕೋ ಅದು ವೀಡಿಯೋಸ್ನ ನಾವು ನೋಡ್ಕೋಬೋದಲ್ವ. ಈ ರೀತಿ ನಮಗೆ ಶಾರ್ಟ್ಸ್ ವೀಡಿಯೋಸ್ ಬೇಕಾದರೆ ಶಾರ್ಟ್ಸ್ ವೀಡಿಯೋಸ್ಗೆ, ಫುಲ್ ವೀಡಿಯೋಸ್ ಬೇಕಾದರೆ ಫುಲ್ ವೀಡಿಯೋಸ್ ಹಾಕೋಬೋದು. ಈ ರೀತಿ ಯಾವ ರೀತಿ ಬೇಕಾದರೂ ನಾವು ಇದನ್ನು ಅಟ್ಯಾಚ್ ಮಾಡ್ಕೋಬೋದು. ಆರಾಮಾಗಿ ಮಲ್ಕೊಂಡು ನೋಡ್ಬೋದು. ಈ ರೀತಿ ನೋಡೋದ್ರಿಂದ ನಮಗೆ ಕೈ ನೋವು ಬರೋದಿಲ್ಲ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
Like and subscribe.
like ಮಾಡಿ, Share ಮಾಡಿ.